ಹೊರ ರಾಜ್ಯದಿಂದ ಹತ್ತು ಹನ್ನೆರಡು ಜನ ಕಳ್ಳರ ಆಗಮನ, ಸಾರ್ವಜನಿಕರಿಗೆ ಎಚ್ಚರಿಕೆಯ ಪೊಲೀಸ್ ಪ್ರಕಟಣೆ. ಹೌದು ವೀಕ್ಷಕರೇ, indi P S I Mahesh Sankh ಅವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಪೊಲೀಸ್ ಪ್ರಕಟಣೆ ಹೊರಡಿಸಿದ್ದಾರೆ. ಸಾರ್ವಜನಿಕರು ಲಕ್ಷ್ಯವಿಟ್ಟು ಆಲಿಸಲು ವಿನಂತಿಸಿದ್ದಾರೆ. ಅದೇನು ಅಂತಹ ಪ್ರಕಟಣೆ ಅನ್ನುತ್ತೀರಾ? ಹಾಗಾದರೆ ವೀಕ್ಷಕರೇ ಕೇಳಿ. indi ತಾಲೂಕಿನಾದ್ಯಂತ ಹೊರ ರಾಜ್ಯದಿಂದ ಹತ್ತು ಹನ್ನೆರಡು ಜನರು ಡಕಾಯಿತರು ಅಂದರೆ ಕಳ್ಳರ ಗ್ಯಾಂಗ್ ಆಗಮಿಸಿದೆ. ಇವರು ರಾತ್ರಿ ಸಮಯದಲ್ಲಿ ವಿಶೇಷವಾಗಿ ತೋಟದಲ್ಲಿರುವ ಮನೆಗಳು ಮತ್ತು ಊರಿನಲ್ಲಿರುವ ಒಂದೇ ಒಂದು ಪ್ರತ್ಯೇಕವಾಗಿರುವ ಮನೆ, ಕೀಲಿ ಹಾಕಿದ ಮನೆಗಳು ಇವರ ಟಾರ್ಗೆಟ್ ಮಾಡುತ್ತಾರೆ. ಹಗಲು ಹೊತ್ತಿನಲ್ಲಿ ಗ್ರಾಮದಲ್ಲಿ ಅಥವಾ ಅಡವಿ ವಸತಿ ಮನೆಗಳನ್ನು ನೋಡಲು ಯಾವುದೋ ಒಂದು ರೂಪದಲ್ಲಿ ವಸ್ತುಗಳನ್ನು ಮಾರಾಟ ಮಾಡುವ ನೆಪದಲ್ಲಿ ಗ್ರಾಮದಲ್ಲಿ ಅಡ್ಡಾಡುತ್ತಾ ಮನೆಗಳನ್ನು ಗುರುತಿಸಿಕೊಳ್ಳುತ್ತಾರೆ. ನಂತರ ರಾತ್ರಿ ಸಮಯದಲ್ಲಿ ತಮ್ಮ ಕೆಲಸ ಸಾಧಿಸಿಕೊಳ್ಳುತ್ತಾರೆ. ಮನೆಯ ಮುಂದಿನ ಬಾಗಿಲು ಮುರಿಯುತ್ತಾರೆ ಅಥವಾ ಹಿಂದಿನ ಗೋಡೆ ಒಡೆಯುತ್ತಾರೆ. ಈ ಕಳ್ಳರು ಒಂದು ರೀತಿಯಿಂದ ಕುಖ್ಯಾತ ಕಳ್ಳರು. ಆದ್ದರಿಂದ ಇಂತಹ ಅನುಮಾನಾಸ್ಪದ ವ್ಯಕ್ತಿಗಳು ಅಥವಾ ಅಪರಿಚಿತರು, ನಿಮಗೆ ಗೊತ್ತು ಇರದಂಥ ವ್ಯಕ್ತಿಗಳು ನಿಮ್ಮ ನಿಮ್ಮ ಊರುಗಳಲ್ಲಿ ಅಥವಾ ತೋಟದಲ್ಲಿ ತಿರುಗಾಡುವುದು ಅಥವಾ ಅಡ್ಡಾಡುವುದು ಕಂಡುಬಂದರೆ, ತಮಗೆ ಸಂಶಯ ಬಂದರೆ ಒಂದು ನಿಮಿಷವೂ ತಡ ಮಾಡದೆ ನಿಮ್ಮ ಹತ್ತಿರ ಪೊಲೀಸ್ ಸಿಬ್ಬಂದಿಯ ಮೊಬೈಲ್ ನಂಬರ್ ಇರುತ್ತದೆ, ಅವರಿಗೆ ಕರೆ ಮಾಡಿ. ಅಥವಾ ಅದು ಸಾಧ್ಯವಾಗದಿದ್ದರೆ ಒನ್ ಒನ್ ಟೂಗೆ ಕರೆ ಮಾಡಿ. ಇದನ್ನು ನಿಮಗೆ ಸಾಧ್ಯವಿಲ್ಲದಾದರೆ indi P S I Mahesh Sankh ಅವರ ನಂಬರ ಕೊಡುತ್ತಿದ್ದೇವೆ, ಕೇಳಿ. Nine four eight zero eight zero four two seven three ಈ ನಂಬರನ್ನು ನಿಮ್ಮ ಮೊಬೈಲ್ದಲ್ಲಿ ಸೇವ್ ಮಾಡಿ ಇಟ್ಟುಕೊಂಡು ತಕ್ಷಣ ಕರೆ ಮಾಡಿ. ಇದನ್ನು ನೆನಪಿಗೆ ಬಾರದೇ ಇದ್ದರೆ ಗ್ರಾಮೀಣ ಪೊಲೀಸ್ ಠಾಣೆ ಸಿದ್ದು ವಾಲಿಕಾರ್ ಎಸ್ ಬಿ ಪೊಲೀಸ್ ಸಿಬ್ಬಂದಿ ಇವರ ನಂಬರ್ ಕೊಡುತ್ತಿದ್ದೇವೆ, ನೋಟ್ ಮಾಡಿಕೊಳ್ಳಿ. Double nine zero double two seven eight zero one five. ಅಥವಾ ನಿಮ್ಮ ನಿಮ್ಮ ಹಳ್ಳಿಗೆ ಒಬ್ಬೊಬ್ಬರು ಬೀಟ್ ಪೊಲೀಸ್ ಸಿಬ್ಬಂದಿ ಇರುತ್ತಾರೆ, ಅವರ ನಂಬರ್ ನಿಮ್ಮ ಹತ್ತಿರ ಇರುತ್ತದೆ, ಅವರಿಗಾದರೂ ಕರೆ ಮಾಡಿ ಮಾಹಿತಿ ತಿಳಿಸಿ. ಮನೆಯಲ್ಲಿ ಬೆಲೆ ಬಾಳುವ ಆಭರಣಗಳು ಅಥವಾ ಹೆಚ್ಚಿನ ಹಣ ಅಂದರೆ ರೂಪಾಯಿ ಯಾರೂ ಇಟ್ಟುಕೊಳ್ಳಬಾರದು. ಅವುಗಳನ್ನು ನಿಮಗೆ ಸಮೀಪದ ಬ್ಯಾಂಕಿಗೆ ಹೋಗಿ ಸೇಫ್ ಲಾಕರ್ದಲ್ಲಿ ಇಡಬೇಕು. ಆದಷ್ಟು ನಮ್ಮ ಪೊಲೀಸ್ ಇಲಾಖೆ ಎಲ್ಲ ಕಡೆ ಬಲೆ ಬೀಸುತ್ತಿದ್ದಾರೆ. ಅವರನ್ನು ಸ್ವಲ್ಪ ಸ್ವಲ್ಪ ದಿನಗಳಲ್ಲಿ ಬಂಧಿಸುವ ಚಾಲೆಂಜ್ ತೆಗೆದುಕೊಂಡಿದ್ದಾರೆ. ನಮ್ಮೊಂದಿಗೆ ನೀವು ಕೈ ಜೋಡಿಸಿ. ನಮ್ಮ ಇಲಾಖೆ ಈಗ ಇವರಿಗೆ ಕೊನೆ ಹಾಡಲು ತುದಿಗಾಲಿನ ಮೇಲೆ ನಿಂತಿದೆ. ಅವರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಸ್ವತಃ P S I Mahesh Sankh ಅವರು ಈ ವಿಡಿಯೋದಲ್ಲಿ ಮಾತನಾಡಿದ್ದಾರೆ. ಅದನ್ನು ಪಬ್ಲಿಷ್ ಸಹ ಮಾಡಿದ್ದಾರೆ. ಇನ್ನೇನು ಆ ಸಾಹೇಬರು ಯಾವ ವಿಡಿಯೋವನ್ನು ಮಾಡಿದ್ದಾರೆ, ಏನೆಂದು ಹೇಳಿದ್ದಾರೆ ವೀಕ್ಷಕರೇ, ನಾವು ನೀವು ಕೂಡಿ ಕೇಳೋಣ ಬನ್ನಿ. ಸಾಹೇಬರು ಹೇಳಿದಂತೆ ನಡೆಯೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ವಿಜಯಪುರ ಜಿಲ್ಲಾ ಪೊಲೀಸ್ indi ಉಪವಿಭಾಗ indi ಗ್ರಾಮೀಣ ಠಾಣಾ ಪೊಲೀಸ್ ಪ್ರಕಟಣೆ. ಸಾರ್ವಜನಿಕರಲ್ಲಿ ತಿಳಿಯಬಯಸುವುದೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಹೊರ ರಾಜ್ಯದ ಹತ್ತರಿಂದ ಹನ್ನೆರಡು ಜನರ ಗುಂಪೊಂದು ರಾತ್ರಿ ಮನೆಗಳತನ ರಾಬರಿ, ಡಕಾಯಿತಿ, ತೋಟದ ವಸತಿ ಮನೆಗಳಲ್ಲಿ ಹಾಗೂ ಒಂಟಿ ಮನೆಗಳಲ್ಲಿ ಕಳ್ಳತನ ಮಾಡುತ್ತಿದ್ದು, ಆ, ದಯವಿಟ್ಟು ಸಾರ್ವಜನಿಕರಲ್ಲಿ ಬೆಲೆ ಬಾಳುವ ವಸ್ತು ಹಾಗೂ ಹೆಚ್ಚಿನ ಮೊತ್ತದ ಹಣವನ್ನು ಬ್ಯಾಂಕ್ ಹಾಗೂ ಸೇಫ್ ಲಾಕರ್ಗಳಲ್ಲಿ ಇಡಬೇಕಾಗಿ ವಿನಂತಿ. ರಾತ್ರಿ ಸಮಯದಲ್ಲಿ ಅಪರಿಚಿತ ವ್ಯಕ್ತಿಗಳು ತಮ್ಮ ಗ್ರಾಮಗಳಿಗೆ ಭೇಟಿ ಕೊಟ್ಟರೆ ಅಂಥ ವ್ಯಕ್ತಿಗಳನ್ನು ಬೀಟ್ ಸಿಬ್ಬಂದಿ ಹಾಗೂ ಪ- ಜ- indi ಗ್ರಾಮೀಣ ಠಾಣೆಯ ಫೋನ್ ನಂಬರ್ಗೆ ಹಾಗೂ ನನ್ನ number nine four eight zero eight zero four two seven three ಈ ನಂಬರ್ಗೆ ಕರೆ ಮಾಡಿ ಹಾಗೂ ತುರ್ತು ಪರಿಸ್ಥಿತಿಯಲ್ಲಿ ಒನ್ ಒನ್ ಟು ಈ ನಂಬರ್ಗೆ ಕರೆ ಮಾಡಿ ತಿಳಿಸಿ. ಧನ್ಯವಾದಗಳು.